ನಮಸ್ಕಾರ Karnataka. ನೂರಾರು ವರ್ಷಗಳಿಂದ ಮುಚ್ಚಿ ಹೋಗಿದ್ದ ನಮ್ಮೂರಿನ ದೇವಸ್ಥಾನ ಮತ್ತೆ ಓಪನ್ ಆಗಿದೆ. suggi deviramma ಹಾಗೆ Malleswara ಸ್ವಾಮಿಯ ಈ ದೇವಸ್ಥಾನ ಹೇಗಿತ್ತು, ಹೇಗಾಯಿತು ಅನ್ನೋ ವಿಶೇಷನೇ ಒಂದು ಅದ್ಭುತ. ಹಾಗೆ ಎರಡು ಸಾವಿರದ ಇಪ್ಪತ್ತೈದನೇ ಏಪ್ರಿಲ್ ಈ ಇಪ್ಪತ್ತ್ಮೂರನೇ ತಾರೀಕಿನ ಇವತ್ತು ಹೇ ಏನು ದೇವಸ್ಥಾನ ಓಪನ್ ಆಯಿತೋ ನಿಜವಾಗ್ಲೂ ಒಂದು ಅದ್ಭುತವೇ ಸರಿ. sakaleshapura ತಾಲೂಕಿನ devaladakere ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ Hiremandi ಅನ್ನೋ ಊರಿನಲ್ಲಿರ್ತಕ್ಕಂಥ ನಮ್ಮ suggi deviramma ದೇವಸ್ಥಾನ ಅದ್ಭುತವಾಗಿ ಪ್ರಾರಂಭ ಆಗಿದೆ. ಇನ್ನು ಮುಂದೆ ಊರಿನಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳಲ್ಲೂ ಅದ್ಭುತವಾಗಿ ಮಳೆ ಆಗಲಿ ಬೆಳೆ ಆಗಲಿ ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಮ್ಮ ಮರಗುಂದ ಗ್ರಾಮ ಹಾಗೂ sakaleshapura ತಾಲೂಕಿನ ಅತ್ಯಂತ ಕಟ್ಟ ಕಡೆಯ ಕೊನೆಯ ಊರಿನ ಊರಾಗಿರ್ತಕ್ಕಂಥ ನಮ್ಮೂರು ನಿಜವಾಗ್ಲೂ ತುಂಬ ಅದ್ಭುತವಾಗಿ ನಡೆಯುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸಾವಿರಾರು ಜನರ ಮಧ್ಯೆ ಸಾವಿರಾರು ಜನರ ಕೃಪಾ ಕಟಾಕ್ಷ ಹಾಗೆ ಎಲ್ಲರ ಸಂತ್ರಸ್ತ ಎಲ್ಲರ ನೆರವಿನೊಂದಿಗೆ ಇವತ್ತು ದೇವಸ್ಥಾನ ಓಪನ್ ಆಗಿದೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ದಯವಿಟ್ಟು ದಾನಿಗಳು ಆಗಲಿ ಯಾರೇ ಆಗಲಿ ಒಂದಿಷ್ಟು ಜನ ನಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇಲ್ಲಿ ಬರೋಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಟ್ರಸ್ಟ್ನವರು ಹಾಗೆ ಒಂದಷ್ಟು ಜನ ಹಿರಿಯವರಿದ್ದಾರೆ, ಅವ್ರನ್ನೆಲ್ಲ ಕೇಳಿ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕೈಲಾದಂಥ ಸಹಾಯವನ್ನು ಕೂಡ ಬೇಡಿಕೆ ಇಟ್ಟಿದ್ದಾರೆ, ಅದನ್ನು ಕೂಡ ಮಾಡಿ. ಹಾಗೆ ನಮ್ಮ ದೇವಸ್ಥಾನ ಓಪನ್ ಆಗಿದೆ, ಹಾಗಾಗಿ ಅದೊಂದು ತುಂಬ ಖುಷಿಯ ವಿಚಾರ. ನನಗೊಂದು ಅವಕಾಶ ಸಿಕ್ತು. ಈ ನೂರಾರು ವರ್ಷಗಳ ಹಿಂದೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ದೇವಸ್ಥಾನ ಮುಚ್ಚಿ ಹೋಗಿತ್ತು. ಆದರೆ ಇವತ್ತು ಓಪನ್ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಪ್ರಾರಂಭ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ, ಇಡೀ ನಮ್ಮೂರಿಗೆ ಹೆಮ್ಮೆಯ ವಿಷಯ. ಇನ್ನು ಹೇಳಬೇಕಂದ್ರೆ ದೇವಸ್ಥಾನ ನಿಜವಾಗ್ಲೂ ಅದ್ಭುತವಾಗಿದೆ. ಒಮ್ಮೆ ಭೇಟಿ ಕೊಡಿ, ದೇವಸ್ಥಾನದ ಬಗ್ಗೆ ಒಂದಷ್ಟು ವಿಷಯ ತಿಳ್ಕೊಳ್ಳಿ. ಹಾಗೆ ಇಲ್ಲಿರ್ತಕ್ಕಂಥ ಸತ್ಯದ ಬಗ್ಗೆ ತಿಳ್ಕೊಂಡ್ರೆ ಇನ್ನಷ್ಟು ಹಿಂದೂ ಧರ್ಮದ ದೇವಸ್ಥಾನಗಳ ಉಳಿವಿಕೆಗೆ ಎಲ್ಲರೂ ಭಾಗಿಯಾಗೋಣ ಅಂತ ಈ ವಿಡಿಯೋನ ಮುಂದಕ್ಕೆ ನೋಡ್ತಾ ಹೋಗಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹಣ್ಣುಕಾಯಿ ವಿತರಣೆ ಆಗುತ್ತೆ. ದೇವರ ಪ್ರಸಾದ ಕೊಡ್ತಾ ಇದ್ದಾರೆ. ದಯವಿಟ್ಟು ಶ್ರೀ ಅಶೋಕ ಸಳಾಯ ತಂತ್ರಿಗಳು ಮತ್ತು ಅವರ ತಂಡ ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ಹಣ್ಣುಕಾಯಿ ಬೇಕಾದವರು ಇಲ್ಲಿ ತಗೋಬೇಕಾಗುತ್ತೆ ಚೀಟಿನ ದಾನ. ಈಗ ಈ ಒಂದು Hiremandi ದೇವಸ್ಥಾನ ಇನ್ನು ಮುಂದೆ ಸರಾಗವಾಗಿ ಪೂಜೆ ಕಾರ್ಯಗಳು ನಡಿಬೇಕು ಅಂದ್ರೆ ಸಹಕಾರ ಮುಖ್ಯ ಆಗುತ್ತೆ. ಗ್ರಾಮಸ್ಥರದ್ದು ಮತ್ತು ಹನ್ನೊಂದು ಗ್ರಾಮದ ಯುವಕರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಸುಂದರವಾಗಿ ಮತ್ತು ಸರಳವಾಗಿ ನಡೀತು. ನಾನಿಲ್ಲಿ ಧ್ವನಿಯಾಗಿ ಮಾತ್ರ ಮಾತಾಡ್ತಿದ್ದೀನಿ. ಇಲ್ಲಿ ಇಲ್ಲದೆ ಹಲೋ, ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತು. ಊಟ ಮಾಡಿ ಎಂಟು ತರ್ಬೋದು. ಮಿನಿಮಮ್ ಅಂದ್ರೆ ಶಾಸ್ತ್ರ ಪ್ರಕಾರ ಐದು ತರಬೇಕಾಗುತ್ತೆ. ಹಾಗಾಗಿ ಐದು ಮಣ್ಣಿನ ದೀಪಗಳು, ಅದಕ್ಕೆ ಬೇಕಾಗಿರೋಂಥ ಬತ್ತಿ ಮತ್ತು ಎಣ್ಣೆಯನ್ನ ನೀವೇ ತರಬೇಕಾಗುತ್ತೆ. ತಂದು ಇಲ್ಲಿ ನೀವು ದೀಪ ಹಚ್ಚಿ ದೀಪರ ದೀಪೋತ್ಸವ ಮಾಡೋದು. ಈಗ ದೇವಸ್ಥಾನ ಓಪನ್ ಆಗಿ ನಂತರದಲ್ಲಿ ಬರುವಂತ ಮೊದಲ ಅಮಾವಾಸ್ಯೆ.
ರಕ್ಷ ರಕ್ಷ ಜಗದೀಶ್ವರ ದೇವರೇ, ನಮ್ಮನ್ನು ಸಂಸಾರವನ್ನು ಬಂಧುಗಳನ್ನು ಎಲ್ಲವನ್ನು ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತೇಳಿ ದೇವತಾ ಸನ್ನಿಧಿಯಲ್ಲಿ ಶರಣಾಗತಿಯಾಗಿ ಒಂದೇ ಮನಸ್ಸಿನಲ್ಲಿ ನಾವು ಭಕ್ತ ಪ್ರಾರ್ಥನೆ ಮಾಡಿಕೊಳ್ಳುವುದು.
ಹಲೋ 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 ಈ ಒಂದು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಅತ್ಯಧಿಕ ಸಂಖ್ಯೆಯಲ್ಲಿ ನಿರಂತರ ಸೇವೆಯನ್ನು ಕೊಟ್ಟಿರುವಂತಹ ಭಕ್ತಾದಿಗಳು ಈ ನಿಮ್ಮ ಗ್ರಾಮದಲ್ಲೇ ಇದೆ. ಆ ಕಾರಣಕ್ಕೆ ಅಮಾವಾಸ್ಯೆ ದಿನ.
ಸತ್ವ ರಜ ತಮಗುಣಗಳಿಂದ ಬೆಳಿಗ್ಗೆ ಸರಸ್ವತಿಯಾಗಿ, ಮಧ್ಯಾಹ್ನ ಲಕ್ಷ್ಮಿಯಾಗಿ, ರಾತ್ರಿ ಮಹಾಕಾಳಿಯಾಗಿ ದುಷ್ಟತೆಯನ್ನು ಹೇಗೆ ಸಂಹಾರ ಮಾಡ್ತಾಳೆ. ಸರಿಯಾಗಿ ದೃಷ್ಟಿ ನೋಡಿದ್ರೆ ಎಲ್ಲರಿಗೂ ಒಳ್ಳೆಯ ದೃಷ್ಟಿ ಹಾಗೆ ಕಾಣ್ತಾಳೆ ಆ suggi deviramma ಅಂತ ಹೇಳುವುದು. ಆಗ ಆ ದುಷ್ಟತೆಗಳು ದುರ್ಗಾಂ ಧ್ಯಾಯೇತ್ ಇದು ದುರ್ಗತಿ, ಮಾನುಷಿಕಾವಸ್ಥೆಗೆ ಬರುವ ಎಲ್ಲ ದುರ್ಗೆಯನ್ನು ಮಹಾಕಾಳಿ ಸತ್ವ ರಜ ತಮಗುಣಗಳಿಂದ ಬೆಳಿಗ್ಗೆ ಸರಸ್ವತಿಯಾಗಿ, ಮಧ್ಯಾಹ್ನ ಲಕ್ಷ್ಮಿಯಾಗಿ, ರಾತ್ರಿ ಮಹಾಕಾಳಿಯಾಗಿ ದುಷ್ಟತೆಯನ್ನು ಹೇಗೆ ಸಂಹಾರ ಮಾಡ್ತಾಳೆ.
ಹಲೋ ಹಲೋ ಈ ಒಂದು ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಅತ್ಯಧಿಕ ಸಂಖ್ಯೆಯಲ್ಲಿ ನಿರಂತರ ಸೇವೆಯನ್ನು ಕೊಟ್ಟಿರುವಂತಹ ಭಕ್ತಾದಿಗಳು ಈ ನಿಮ್ಮ ಗ್ರಾಮದಲ್ಲೇ ಇದೆ. ಆ ಕಾರಣಕ್ಕೆ ಅಮಾವಾಸ್ಯೆ ದಿನ.
ಸರಿಯಾಗಿ ದೃಷ್ಟಿ ನೋಡಿದ್ರೆ ಎಲ್ಲರಿಗೂ ಒಳ್ಳೆಯ ದೃಷ್ಟಿ ಹಾಗೆ ಕಾಣ್ತಾಳೆ ಆ suggi deviramma ಅಂತ ಹೇಳುವುದು. ಆಗ ಆ ದುಷ್ಟತೆಗಳು ದುರ್ಗಾಂ ಧ್ಯಾಯೇತ್ ಇದು ದುರ್ಗತಿ, ಮಾನುಷಿಕಾವಸ್ಥೆಗೆ ಬರುವ ಎಲ್ಲ ದುರ್ಗೆಯನ್ನು ಮಹಾಕಾಳಿ ಬೆಳಗಿಸಲಿಕ್ಕಿರುವ ಯೋಗವನ್ನು, ಭಾಗ್ಯವನ್ನು, ಮನಸ್ಸನ್ನು, ಶಕ್ತಿಯನ್ನು, ಧೈರ್ಯವನ್ನು ಇಲ್ಲಿಯ ಎಲ್ಲ ಹಿಂದೂ ಸಮೂಹಕ್ಕೂ ರಾಗದ್ವೇಷಗಳನ್ನು ಬಿಟ್ಟು ಬಂದು ಭಗವಂತನ ಧರ್ಮದ ಕಾರ್ಯ ಮಾಡಲಿಕ್ಕಿರುವ ಪ್ರೇರೇಪಣೆಯನ್ನು ಎಲ್ಲ ಮಾನಸಿಕ ಅವಸ್ಥೆಗೆ ಒದಗಿಸಿಕೊಟ್ಟು ಇಲ್ಲಿ ಇನ್ನು ಭವಿಷ್ಯತ್ತಿನಲ್ಲಿ ಆಗಬೇಕಾದ ಜೀರ್ಣೋದ್ಧಾರ ಕಾರ್ಯಗಳಿಗೆ, ಅದೇ ರೀತಿ ನಿತ್ಯ ನೈಮಿತ್ಯ ಅಂತ ಹೇಳಿದ್ದೇನೆ ಪೂಜಾ ಕರ್ಮಗಳಿಗೆ ಸತತವಾಗಿ ಎಲ್ಲರೂ ತಮ್ಮಿಂದಾಗುವ ಪ್ರಯತ್ನವನ್ನು ನೀವೆಲ್ಲರೂ ಇಷ್ಟು ಕಾಲದಿಂದ ಪಟ್ಟ ಶ್ರಮಕ್ಕೆ ಸಂಪೂರ್ಣ ಫಲ, ಅಂದರೆ ಕೆಲಸ ಮಾಡಿದ್ದಕ್ಕೆ ಸಂಬಳಗಳು ಖಂಡಿತವಾಗಿ ಸಿಗ್ತಾ ಅಂತ ಹೇಳುವುದಕ್ಕೆ ಈ ಕಾಡು ಪ್ರದೇಶದಲ್ಲಿ ಇದಕ್ಕಿಂತ ಒಟ್ಟೆ ಒಳ್ಳೆಯ ಉದಾಹರಣೆ.
ತ್ರಿಕರಣ ಸುದ್ದಿಯಲ್ಲಿ ಮಾಡಲಿಕ್ಕಿರುವಂತಹ.
ಎಲ್ಲರೂ ಪ್ರಕೃತಿ ಕೂಡ ನಮಗೆ ಅನುಕೂಲವಾಗಿ ನಿಂತಿದ್ದಾನೆ. ಎಲ್ಲರ ಮುಖದಲ್ಲೂ ಮಂದಹಾಸ ಉಂಟು, ಯಾವುದೇ ಭಿನ್ನಾಭಿಪ್ರಾಯಗಳು ಕೂಡ ಇಲ್ಲದೆ ಐಕ್ಯತೆಯಲ್ಲಿ ಮನುಷ್ಯ ಹೃದಯಗಳು ಒಂದಾದರೆ ಅಲ್ಲಿ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ ಅಂತ ಹೇಳುವ ಕಲಿಯುಗದ ಆ ವೇದ ವಾಕ್ಯಗಳು.
ಪ್ರಸಾದ ಕಾರ್ಯ ಆದ ನಂತರ ಹಣ್ಣು ಕಾಯಿ ಕೊಡ್ತಾರೆ. ನಂತರದಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇದೆ. ನಾವು ಹೇಳ್ತೀವಿ, ಯುವಕರು ಹನ್ನೊಂದು ಗ್ರಾಮದ ಯುವಕರು ಈ ದಿನ ಈ ಮಟ್ಟಕ್ಕೆ ಈ ಕಾರ್ಯಕ್ರಮ ನಡೀತಿದೆ ಅಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಇನ್ನು ಮುಂದೆ ಆ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಸಮಯದಲ್ಲಿ ಮತ್ತು.